ಚಿಂತಾಮಣಿ ನಗರದ ಹಲವು ಸರ್ಕಾರಿ ಹಾಸ್ಟೆಲ್ಗೆ ಶನಿವಾರ ರಾತ್ರಿ ಭೇಟಿ ನೀಡಿದ್ದ ಉಪ ಲೋಕಾಯುಕ್ತ ಬಿ ವೀರಪ್ಪ ರವರಿಗೆ ಮಹಿಳಾ ಹಾಸ್ಟೆಲ್ನ ವಿದ್ಯಾರ್ಥಿನಿಯರು ಹಾಸ್ಟೆಲ್ ಅವ್ಯವಸ್ಥೆಯ ಬಗ್ಗೆ ವಿವರಿಸಿದಾಗ ಕೆಂಡ ಮುಂಡಲರಾದ ಉಪ ಲೋಕಾಯುಕ್ತರು ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕ ತೇಜಾನಂದರೆಡ್ಡಿ ಸೇರಿದಂತೆ ಸ್ಥಳೀಯ ಅಧಿಕಾರಿಗಳು ಮತ್ತು ವಾರ್ಡನ್ ರವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಬಾಲಕರ ಎರಡು ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ಅಲ್ಲಿನ ಸಮಸ್ಯೆಗಳ ಬಗ್ಗೆ ವಿದ್ಯಾರ್ಥಿಗಳನ್ನು ಪ್ರಶ್ನಿಸಿದಾಗ ವಿದ್ಯಾರ್ಥಿಗಳು ಉತ್ತಮ ಪ್ರತಿಕ್ರಿಯೆ ನೀಡಿದರು. ಹಾಸ್ಟೆಲ್ ಅಡುಗೆ ಶುಚಿತ್ವದ ಬಗ್ಗೆ ಉಪಲೋಕಾಯುಕ್ತರು ಸಮಾಧಾನವಾಗಿತ್ತು. ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ವರ್ಗೀಕೃತ ಬಾಲಕಿಯರ ವಿದ್ಯಾರ್ಥಿ ನಿಲಯ ಮತ್ತು ಅದೇ ಆವರಣದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ಪದವಿ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯ ಹಾಸ್ಟೆಲ್ನಲ್ಲಿ ಅವ್ಯವಸ್ಥೆ ಕಂಡು ಬೇಸರ ವ್ಯಕ್ತಪಡಿಸಿದಲ್ಲದೆ ಹಾಸ್ಟೆಲ್ನ ವಾರ್ಡನ್ ಸುವರ್ಣ ಪಾಟೀಲ್ ರವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು. ವಿದ್ಯಾರ್ಥಿನಿಯರ ಹಾಸ್ಟೆಲ್ನ ಗೋಡೆಗಳ I love you, love with me ಸೇರಿದಂತೆ ಹಲವು ಗೋಡೆ ಬರಹ ಮತ್ತು ಚಿತ್ರಗಳನ್ನು ಕಂಡ ಉಪಲೋಕಾಯುಕ್ತರು ನಿಮ್ಮ ಮನೆಯ ಗೋಡೆಗಳ ಮೇಲೆ ಇದೇ ರೀತಿ ಬರೆದು ಕೊಳ್ಳುತ್ತೀರಾ ಎಂದು ಪ್ರಶ್ನಿಸಿದಲ್ಲದೆ ನಾಳೆಯೊಳಗೆ ಸಂಪೂರ್ಣ ಗೋಡೆ ಬರಹಗಳನ್ನು ಅಳಿಸಿರಬೇಕು ಎಂದು ವಿದ್ಯಾರ್ಥಿನಿಯರಿಗೆ ಮತ್ತು ವಾರ್ಡನ್ಗೆ ತಾಕೀತು ಮಾಡಿದ ಘಟನೆ ನಡೆಯಿತು. ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಊಟದ ವ್ಯವಸ್ಥೆ ಮಾಡದೇ ಇರುವುದು, ಕುಡಿಯುವ ನೀರಿನ ಸಮಸ್ಯೆ, ಹೆಣ್ಣು ಮಕ್ಕಳಿಗೆ ತಿಂಗಳಿಗೆ ನೀಡುವ ಕಿಟ್ಗಳು ಸರಿಯಾಗಿ ನೀಡದೇ ಇರುವುದು, ಸ್ನಾನಕ್ಕೆ ಬೇಕಾದ ಸೋಪು ಮತ್ತಿತರ ವಸ್ತುಗಳನ್ನು ನೀಡದೇ ಇರುವ ಬಗ್ಗೆ ವಿದ್ಯಾರ್ಥಿಗಳು ದೂರುಗಳ ಸರಿಮಾಲೆಯನ್ನು ವಿವರಿಸಿದರು. ವಿದ್ಯಾರ್ಥಿನಿಯೊಬ್ಬರು ಬಡಿಸಿದ ಊಟದಲ್ಲಿ ಜಿರಲೆ ಬಿದ್ದಿರುವುದನ್ನು ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದುಕೊಂಡಿರುವುದನ್ನು ಉಪಲೋಕಾಯುಕ್ತರಿಗೆ ತೋರಿಸಿದಾಗ ಮತ್ತಷ್ಟು ಆಕ್ರೋಶಗೊಂಡ ಉಪಲೋಕಾಯುಕ್ತರು ಅಧಿಕಾರಿಗಳನ್ನು ಮತ್ತು ವಾರ್ಡನ್ ರವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡು ನಿಮ್ಮ ಮಕ್ಕಳಿಗೆ ಮನೆಯಲ್ಲಿ ಇದೇ ರೀತಿಯ ಅಡುಗೆ ಮಾಡಿ ಊಟ ಬಡಿಸ್ತೀರಾ ಎಂದು ತರಾಟೆಗೆ ತೆಗೆದುಕೊಂಡ ಘಟನೆ ಸಹ ನಡೆಯಿತು. ಬಾಲಕಿಯರ ಹಾಸ್ಟೆಲ್ನಲ್ಲಿ ಅವ್ಯವಸ್ಥೆಯನ್ನು ಕೂಡಲೇ ಸರಿಪಡಿಸುವಂತೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ತಾಕೀತು ಮಾಡಿದ ಉಪಲೋಕಾಯುಕ್ತರು ಮುಂದಿನ ದಿನಗಳಲ್ಲಿ ಭೇಟಿ ಮಾಡಿ ಪರಿಶೀಲನೆ ಮಾಡುವುದಾಗಿ ಎಚ್ಚರಿಸಿದ ಘಟನೆ ಸಹ ನಡೆಯಿತು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್, ಸಿಬ್ಬಂದಿಯಾದ ಗುರು, ಸಂತೋಷ್, ಚೌಡರೆಡ್ಡಿ, ಸತೀಶ್, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಸೇರಿದಂತೆ ಹಾಸ್ಟೆಲ್ನ ಮತ್ತಿತರರು ಉಪಸ್ಥಿತರಿದ್ದರು.
ಹೊಸ ಮೀಟ್ರ್ ಬರ್ದಿ ಬರ್ದಿದ್ದಾರೆ ಸರ್. ಮೀಟ್ರ್ ಬರ್ತಾ ಇದೆ. ತ್ರೀ ಫೇಸ್ ಮೀಟ್ರ್ ಇಲ್ಲ ಸರ್ ಇಲ್ಲಿಗೆ. ಒನ್ ಫೇಸ್ ಮೀಟ್ರ್ ಅಲ್ಲ ಸರ್, ತ್ರೀ ಫೇಸ್ ಮೀಟ್ರ್ ಇಲ್ಲ.
ಕರೆಂಟ್ ಇಲ್ಲ, ನೀರಿಲ್ಲ.
ಮೀಟ್ರ್ ಬಂದಿದ ತಕ್ಷಣ ರೆಡಿ ಮಾಡ್ತೀವಿ.
ಇದೆಲ್ಲ ಇಟ್ಕೊಂಡು ದನಗಳು ಇಟ್ಕೊಳ್ಳಲ್ಲ ಅದು ಊರುಗಳಲ್ಲಿ. ಮೇಲೊಂದು ಕವರ್ ಹಾಕ್ಬೇಕು, ಓಪನ್ ಇಡಂಗಿಲ್ಲ.
ಏನಾಗಿರೋದು ಅದು ಅಂತ?
ಅದು ಅದೇನೋ ಜಿರಳೆ ಬಿದ್ದಿದೆ.
ಯಾವಾಗ ಬಿದ್ದಿದ್ದು?
ನಿನ್ನೆ ಎಲ್ಲ ಮೊನ್ನೆ.
ಯಾವುದ್ರಲ್ಲದು?
ಅನ್ನದಲ್ಲಿ.
ಇದ್ರ ಬಗ್ಗೆ ಏನಾದರೂ ಹೇಳಿದ್ದೀರಾ ಯಾರಿಗಾದ್ರೂ? ವಾರ್ಡನ್ಗೋ ಏನಾದರೂ?
ಇದು ಅವ್ರಿಗೆ ಹೇಳಿದ್ದೆ.
ಯಾರಿಗೆ ಹೇಳಿದ್ದೀರಾ?
ಊಟ ಮಾಡೋರು.
ಏನು ಹೇಳಿದ್ರು ಅವರು?
ಅವ್ರು ನೋಡ್ತೆ, ಇನ್ನೊಂದ್ಸಲಿ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು.
ಅಷ್ಟೇನಾ? ಜಿರಳೆ ಬಿದ್ದಿದ್ದಾ?
ಮತ್ತೆ ಊಟ ಮಾಡಿಲ್ಲ ಅವತ್ತು ನೀವು?
ಇಲ್ಲ ಸರ್, ಇಲ್ಲ ಸರ್, ಮಾಡಿಲ್ಲ.
ಅವತ್ತು ಊಟ ಹಂಗೆ ಹೋದ್ರಾ ಕ್ಲಾಸ್ಗೆ? ಊಟ ಮಾಡ್ದಿರಾ?
ಆಫ್ಟರ್ನೂನ್ ಬಂದುಬಿಟ್ಟಿದ್ವಿ ಸರ್.
ಹೌದಾ?
ಹಂಗೆ ಮಲ್ಕೊಂಡ್ರಾ?
ಸರಿ ಸರಿ.
ನಾವು ಮಾಡಲಿಲ್ಲ ಸರ್.
ಯಾಕ್ರಿ ಹೆಣ್ಮಕ್ಳು ಎದುರ್ತೀರಿ? ಮಿಲಿಟ್ರಿಯಲ್ಲಿ ಗನ್ ಹಿಡ್ಕೊಂಡು ಹೊಡಿತಾ ಇದೀವಿ ನಾವು ಶತ್ರುಗಳನ್ನ, ಯಾಕೆ ಎದುರ್ತೀರಿ ನೀವು?
ಹೇಳಿ ಸಮಸ್ಯೆ ಹೇಳಿ.
ಹೇಳಿ.
ಸರ್, ತಿಂಗ್ಳು ತಿಂಗಳು ಸೊಪ್ಪು ಕಿಟ್ಸು ಏನು ಕೇಳಿದ್ರೆ ಏನು ಇಡ್ಸ್ಕೊಳಲ್ಲ ಸರ್.
ಸೋಪ್ ಕಿಲ್ಸ್ ಇಲ್ಲ, ಪ್ಯಾಡ್ಸ್ ಇಲ್ಲ, ವಾಸನೆ,
ಇಲ್ಲ ಸರ್.
ಬರ್ತಾ ಇಲ್ಲ ಸರ್.
ಸರಿಯಾಗಿ ನೀರು ಬರ್ತಾ ಇಲ್ಲ, ಫುಡ್ ಬರ್ತಾ ಇಲ್ಲ, ಅದು ಬರ್ಕೊಳ್ರಿ. ಸೇಸ್ not supply ಎಷ್ಟು ಎಷ್ಟು ತಿಂಗಳಿಂದ?
ಫೋರ್ ಮಂತ್ಸಿಂದ ಸರ್.
ಲಾಸ್ಟ್ ಫೋರ್ ಮಂತ್ಸ್ ಯಾವುದು
ಸಪ್ಲೈ ಇಲ್ಲ ಸರ್.
ಸಿಕ್ಸ್ ಮಂತ್ಸಿಂದ ಯಾವುದು ಸಪ್ಲೈ ಇಲ್ಲ ಅಂತ ಬರ್ಕೊಳ್ಳಿ. ಅವ್ನು ಆನ್ಸರ್ ಮಾಡಲಿ ಅವನು.
ಪ್ಯಾಡ್ಸು ಸಪ್ಲೈ ಇಲ್ಲ.
ಓಕೆಮ್ಮ, ಓಕೆ, ಚೆನ್ನಾಗಿ ಓದ್ರಿ. ಇದೆಲ್ಲ ಸಣ್ಣ ಪಣ್ಣ ಇರ್ತಾವೆ, ಊಟ ಪ್ರಾಬ್ಲಮ್ ಎಲ್ಲ ಇದೆ. ನಾನು ನಾವು ಸರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೀವೆಲ್ಲ ಚೆನ್ನಾಗಿ ಓದಬೇಕು, ಹಠ ಇರಬೇಕು. ಚೆನ್ನಾಗಿ ಓದಿ ಇಂಥ ಕಳ್ಳರನ್ನ ಸದೆ ಬಡಿಯೋಣ. ಮತ್ತು ನೀವು ಕಳ್ಳರಾಗಬಾರ್ದು, ಆಮೇಲೆ ಇಂಥ ವಾರ್ಡನ್ ಆಗಬಾರ್ದು ನೀವು, ಅಲ್ವಾ? ಇಂಥ ಸೂಪರ್ವೈಸರ್ ಆಗಬಾರ್ದು. ಚೆನ್ನಾಗಿ ಓದಿ.
ಸ್ಟೋರ್ ರೂಮಲ್ಲಿ
ಏನಪ್ಪ, ಏನು ಮಾಡ್ತಾ ಇದ್ದೀರಾ? ಹಾಂ, ತರಕಾರಿ ಸಾಂಬಾರು. ಓ, ಇದೆಲ್ಲ ಬೋರ್ಡ್ ಹಾಕಿದಾರ ಶಾವಿಗೆ? ಇವತ್ತು ಮುದ್ದೆನಾ? ಏನು ಸಾರು? ತರಕಾರಿ ಸಾಂಬಾರು.
ಇವ ಅಡಿಗೆ ಹೆಡ್ ಇವರು.
ಹಾಂ, ಎಲ್ಲಿ ಹೆಸರುಕಾಳು ಪಲ್ಯ ತೋರ್ಸು. ಇನ್ನೂ ಆಗಿಲ್ವಾ? ಏನು ಹಿಂಗೆ ಹಾಕೊಂಡಿದ್ದು ಬೆಡ್ಡು?
ಎಲ್ಲರೂ ಯಾರು ಇಲ್ಲ ಎಲ್ಲ
ಹೋಗ್ಬಿಟ್ಟಿದಾರಾ? ಇಲ್ಲಿ ಎಷ್ಟು ಜನ ಇದ್ದೀರಿ?
ಸಿಕ್ಸ್ ಮೆಂಬರ್ಸ್.
ಅವ್ರೆಲ್ಲ ಜ್ಞಾಪಕ ಮಾಡ್ಯಾರ? ಆರಾಮಾಗಿ ಮಲ್ಗೋಣ ಟೂ ಡೇಸು. ಯಾರು ಇಲ್ಲ ಅಂತಾರ ಅವ್ರು. ನೋಡಿದ್ರೆ ಹೋಗೋ ನನ್ನ ಗೊತ್ತಿಲ್ಲ.
ಏ ಇದಾರ ಇದಾರ.
ಏನು ಪ್ರಾಬ್ಲಮ್ ಇಲ್ಲ. ನೀವು ಯಾವ ಕ್ಲಾಸ್ ಓದ್ತಾ ಇದ್ದೀರಿ? ಏನು ಇದು ಬುಕ್ ಹಾಕೋಲ್ಲ ಎಲ್ಲ ಇಲ್ಲಿ?
ಹ್ಞೂ ಸರ್, ಇವತ್ತು ಕ್ಲೀನ್ ಮಾಡ್ಕೊಂಡ್ವಿ.
ಏನು ಕ್ಲೀನ್ ಮಾಡೋಕ್ಕೆ?
ಸರ್, ಇವತ್ತು ರೂಮ್ಸ್ ಕ್ಲೀನ್ ಮಾಡ್ಕೊಂಡ್ವಿ, ಅದು ಬಿಸಾಡೋದು ಸರ್.
ಇದೆಲ್ಲ ಓಲ್ಡ್ ಬುಕ್ಸಾ?
ಹ್ಞೂ ಸರ್.
ಬಿಸಾಡದ?
ಅಮ್ಮ ಬಾಯಲ್ಲಿ ಇಷ್ಟೊಂದು ಖಾಲಿ ಪೇಪರ್ ಬಿಸಾಕಿದಂಗೆ ಈ ಬರ್ದದೆಲ್ಲ ತೆಗೆದುಬಿಟ್ಟು ಖಾಲಿ ಪೇಪರ್ ತೆಗೆದು ನೀಟಾಗಿ ಬರ್ಕೋಬೋದು.
ಸ್ಟೂಡೆಂಟ್ ಬಿಟ್ಟು ಹೋಗಿದ್ದಾರೆ ಸರ್.
ಅಯ್ಯೋ, ನಿಮಗೆ ಅದು ಖಾಲಿ ಪೇಪರ್ ಯೂಸ್ ಮಾಡೋದು ಗೊತ್ತಿಲ್ಲ, ಬಿಸಾಕದ
ಖಾಲಿ ಪೇಪರ್ಸು ನೀಟಾಗಿ ಹರ್ಕೊಂಡು ಯುಟಿಲೈಸ್ ಆಗುವಂಥದ್ದು ಯುಟಿಲೈಸ್ ಮಾಡಿಕೊಂಡು
ತಗೊಂಡು ಬೇರೆ ಬುಕ್ ಮಾಡ್ಬೋದ್ರಿ.
ಎಲ್ಲ ಇಟ್ಟಿದ್ದೀವಿ.
ಇದು ಮಾಡಿ ಅಂತ
ಇಲ್ಲ, ಇಷ್ಟೊಂದು ಬುಕ್ ಮಾಡ್ಬೇಕಂದು ಮರ ಕಟ್ ಮಾಡ್ಬೇಕೊಂದು ನಿಮ್ಗೆ ಗೊತ್ತಿಲ್ಲ.
ಕಟ್ ಮಾಡಿ ಸೆಗ್ರಿಗೇಷನ್ ಮಾಡಿ.
ಅಡುಗೆ ಅವರು, ಓ ಅವ್ರು ಓದಿಸ್ತಾರೆ, ವೆರಿ ಗುಡ್. ಲೈಟ್ ಸಾಲದಲ್ಲಮ್ಮ. ನೀವೆಲ್ಲ ಯಾವ class? Second P U C. ಇವ್ರು ನಿಮ್ಗೆ ದಿನ ಓದಿಸ್ತಿರ್ತಾರ? Very good.
Sir, well qualifieds, M S C ಮಾಡಿರೋರು, ಎಮ್ ಟೆಕ್ ಮಾಡಿರೋರು ಕೂಡ ಇದ್ದಾರೆ ಸರ್. ಸೊ ಹಾಗಾಗಿ ನಮ್ಮ ಅಡುಗೆಯವರಿಗೆ ನಾವೇ ಇನಿಷಿಯೇಟ್ ಮಾಡ್ತೀವಿ ಸರ್. ಏನು ಪಾರ್ಟ್ ಟೈಮ್ ಟ್ಯೂಟರ್ಸ್ ಥರ ಮನೆ ಮುಂದೆ ಎಲ್ಲ ಈವ್ನಿಂಗ್ ಟೈಮ್ಸು ಹಾಕಿ ಜಿ ಪಿ ಎಸ್ ಫೋಟೋಸ್ ತೊಗೊಂಡು ಬರ್ತಾರೆ ಸರ್.
ಅಡುಗೆ ಕರೆಕ್ಟ್ ಒಪ್ಕೋ, ಖುಷಿ ಆಯಿತು. ಓದಿಸ್ತೀರಾ, ಕರೆಕ್ಟಾಗಿ ಕೊಡ್ತೀರಾ? ಇದೆಲ್ಲ ಮತ್ತೆ ಹೇಗೆ ಸೇಮ್ ನೀರು ಸಪ್ಲೈನಾ? ಅದೇ ಸಪ್ಲೈ ಅಲ್ಲಿಂದ ಬರೋದು, ಫಿಲ್ಟರ್ ವಾಟರ್ದು.
ಟ್ಯೂಬ್ಲೈಟ್ಸ್ನ ಚೇಂಜ್ ಮಾಡ್ತಾರೆ ಸರ್.
ಈ ಲೈಟ್ ಸಾಲದ್ರಿ ಹೆಂಗ? ನೀನು ಮೊದಲ ಕಣ್ಣಿಲ್ಲ ಹಾಕಿದೀಯ.
ಅಲ್ಲ, ಈ ಇವರಿಗೆ ಜಾಸ್ತಿ ಅವ್ರಿಗೆ.
ಇದು ಹತ್ರ ಇದೆ, ಪರವಾಗಿಲ್ಲ.
ಆ ಮಕ್ಕಳು ಯಾವಾಗ
ವಿದ್ಯಾಭ್ಯಾಸ ಕ್ಷಣ ಆ ರಾಜಕೀಯ ಪ್ರವೇಶ ಬೇಡಮ್ಮ.
ಯಾವಾಗ ಇಲ್ಲ ಸರ್.
ಇವ್ರು ಮಾತ್ರ.